Hi hello welcome back to my YouTube channel. ಬೆಳಗ್ಗೆ ಎದ್ದಿಂತು ಪೂಜೆ ಮಾಡೋಕ್ಕಾಗಲಿಲ್ಲ. ಸೊ ಎದ್ದಿದ್ದೆ ನಾನು, ಚಳಿಗೆ ಮತ್ತೆ ಹೋಗಿ ಮಲ್ಕೊಂಡೆ. ನಾಲ್ಕು ಗಂಟೆಗೆ ಎದ್ದಿದ್ದೆ. ಅದಾದಮೇಲೆ ಏಳು ಮುಕ್ಕಾಲಿಗೆ ಎದ್ದು ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಕೂಡ ಮುಗಿಸ್ತು. ಇವಾಗ ಜಸ್ಟ್ ಪೂಜೆ ಮುಗೀತು. ಆ್ಯಂಡ್ ನನ್ನ ಮಗಳು ಆವಾಗಲೇ ಎದ್ಲು. ಆ್ಯಂಡ್ ಇವಾಗ ಅವಳಿಗೆ ಫುಡ್ ಮಾಡಿ ತಿನ್ನಿಸ್ಬೇಕು. ಆ್ಯಂಡ್ ನಾನು ತಿಂಡಿ ಮಾಡ್ಕೋಬೇಕು. ಟೈಮ್ ಇವಾಗ ಒಂಬತ್ತುವರೆ ಆಗಿಬಿಟ್ಟೈತೆ. ಸೊ ಬೇಗ ಬೇಗ ಮಾಡಬೇಕು. ಆ್ಯಂಡ್ ನಾನು ಈ ವಿಡಿಯೋ ಫುಲ್ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಓಕೆ?
ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ದೇವ್ರ ಪೂಜೆ ಕೂಡ ಮುಗಿಸ್ಕೊಂಡೆ.
ಗೈಸ್, ನಾನು ತಿಂಡಿನ ಮುಗಿಸ್ಕೊಂಡು, ತಿಂಡಿ ಬಂದು ಟೊಮೊಟೊ ಪಲಾವ್ ಮಾಡಿದೆ. ಸೊ ತಿಂಡಿ ಮುಗಿಸ್ಕೊಂಡು ನನ್ನ ಮಗಳಿಗೆ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟು ಬಂದಿದ್ದೀನಿ. ಆ್ಯಂಡ್ ಬಟ್ಟೆ ತೊಳಿಬೇಕಿತ್ತು, ಹೊರಗಡೆ ಕೋತಿ ಕಾಟ ಇರೋದ್ರಿಂದ. ಸೊ ಕೋತಿಗಳಿದ್ದಾವೆ, ಅದಕ್ಕೆ ತೊಳೆದಿಲ್ಲ. ಇಲ್ಲ ನಾಳೆ ಇಲ್ಲ ಸಂಜೆ ವಾಶ್ ಮಾಡ್ಕೊತೀನಿ. ಪಾತ್ರೆ ಇತ್ತು ಅಂತ ಸ್ವಲ್ಪ ಪಾತ್ರೆ ತೊಳೆದ್ಬಿಟ್ಟು ಆ್ಯಂಡ್ ಇವತ್ತು ನಾನು ಪಾಯಸ ಮಾಡ್ತಾಯಿದ್ದೀನಿ. ತುಂಬ ದಿವಸದಿಂದ ಅನ್ಕೋತಾ ಇದ್ದೆ ಮಾಡಬೇಕು ಮಾಡಬೇಕು ಅಂತ, ಆದರೆ ಮೂಡೇ ಬರ್ತಿರಲಿಲ್ಲ. ಆ್ಯಂಡ್ ಇವತ್ತು ಟೈಮ್ ಇತ್ತು. ಸೊ ಹಂಗಾಗಿ ಚಳಿ ಕೂಡ ಇದೆ, ಏನಾದ್ರು ಸ್ವೀಟ್ ತಿನ್ನಬೇಕು ಅಂತ ಅನಿಸ್ತಿತ್ತು ನನಗೆ. ಸೊ ಅದಕ್ಕಾಗಿ ಪಾಯಸ ಮಾಡೋಣ ಅಂತ ದಿವಸದಿಂದ ಅನ್ಕೋತಾ ಇದ್ದೆ ಮಾಡಬೇಕು ಮಾಡಬೇಕು ಅಂತ, ಆಗ್ತಾನೆ ಇರಲಿಲ್ಲ. ಎಲ್ಲ ಐಟಮ್ಸ್ ಇರ್ತಿದ್ರು ಮಾಡೋಕ್ಕೆ ಸೋಂಬೇರಿತನ ಆಗ್ತಿತ್ತು. ಸೊ ಇವತ್ತು ಮಾಡಲೇಬೇಕು ಅಂತ ಡಿಸೈಡ್ ಮಾಡಿ, ಆ್ಯಂಡ್ ನನಗೆ ಸ್ವೀಟ್ ತಿನ್ನಬೇಕು ಅಂತ ತುಂಬ ದಿನದಿಂದ ಅನಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇಲ್ಲಿ ಶಾವಿಗೆನ ಹುರಿದು ಇಟ್ಕೊಂಡಿದ್ದೀನಿ, ಹಾಗೆ ಇಲ್ಲಿ ಡ್ರೈ ಫ್ರೂಟ್ಸ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಮಾಡೋದೆ.
ಪಾಯಸ ಕುದೀತಾ ಇದೆ. ಫೈನಲಿ ಪಾಯಸ ಕೂಡ ರೆಡಿ ಆಯಿತು. ಆ್ಯಂಡ್ ನಾನು ಕೂಡ ತಿಂದೆ. ಆ್ಯಂಡ್ ನಾನು ಫಸ್ಟು ಪಾಯಸ ಅಂದರೆ ನನಗೆ ಇಷ್ಟನೇ ಆಗ್ತಾಯಿರಲಿಲ್ಲ. ಇವಾಗ ಇವಾಗ ಅಂದರೆ ತುಂಬಾ ಇಷ್ಟ ಪಾಯಸ ಅಂದರೆ ನನಗೆ.
ಮಗಳು ಮಲ್ಕೊಂಡಿದ್ದಾಳೆ, ಅವಳಿದೆಲ್ಲ ಅಷ್ಟೊತ್ತಿಗೆ ನೆಮ್ಮದಿಯಾಗಿ ಕುತ್ಕೊಂಡು ಒಂದು ಬಟ್ಲು ಪಾಯಸ ಕುಡಿದ್ಬಿಟ್ರೆ ತೃಪ್ತಿ ಆಗಿಬಿಡುತ್ತೆ. ಗೈಸ್, ನನ್ನ ಮಗಳು ಕೂಡ ಎದ್ಬಿಟ್ಲು, ಇವಾಗ ಜಸ್ಟ್ ಬಂದು ಎದ್ಲು. ಫುಲ್ಲು ಕವರ್ ಮಾಡಿಬಿಟ್ಟಿದ್ದೀನಿ ಅವಳಿಗೆ, ಸ್ವೆಟ್ರು ಟೋಪಿ ಹಾಕ್ಬಿಟ್ಟು. ಸಿಕ್ಕಾಪಟ್ಟೆ ಚಳಿ ಇದೆ ಮತ್ತು ಅವಳಿಗೆ ಸ್ವಲ್ಪ ಲೈಟಾಗಿ ಕೋಲ್ಡ್ ಆಗಿದೆ. ಸೊ ಅದಕ್ಕೋಸ್ಕರ ನಾನು ಏನು ಹೇಳ್ಬಿಡ್ತೀಯ, ಅದಕ್ಕೋಸ್ಕರ ನಾನು ಅವಳಿಗೆ ಸ್ವೆಟರು ಟೋಪಿ ಎಲ್ಲ ಹಾಕ್ಬಿಟ್ಟು ಫುಲ್ ಪ್ಯಾಕ್ ಮಾಡಿಬಿಟ್ಟಿದ್ದೀನಿ ಮೇಡಮ್ಗೆ. ಇನ್ನೂ ಅರ್ಧ ಪಾಯಸ ಐತೆ, ಎಲ್ಲ ಎದ್ಬಿಟ್ಲು.
ಸಂಜೆ ಒಂದು ನಾಲ್ಕೂವರೆ ಹಂಗೆ ರಾತ್ರಿ ಸಾಂಬಾರು ಮಾಡೋಣ ಅಂತ ಗೋರಿಕಾಯಿನೆಲ್ಲ ಬಿಡಿಸ್ ಗೋರಿಕಾಯಿನೆಲ್ಲ ಬಿಡಿಸ್ಕೊತಾ ಇದ್ದೆ. ತೆಲುಗುಲಿ ಗೋಗರಿಕಾಯಿ ಅಂತಾರೆ, ಸೊ ನಂಗೆ ಅದೇ ಬಂದ್ಬಿಡ್ತು. ನೋಡಿ ನನ್ನ ಮಗಳು ಹೆಂಗೆ ಹರಗ್ತಾ ಇದ್ದಾಳೆ ಅಂತ. ಇವಾಗಂತೂ ಅವಳನ್ನ ಹಿಡಿಯೋಕ್ಕೆ ಆಗ್ತಾಯಿಲ್ಲ, ಬರೀ ನಡೆಯೋದು ನಡೆಯೋದು, ಎಲ್ಲಿ ಬಿದ್ದುಬಿಡ್ತಾಳೋ ಅಂತ ಒಂದು ಕಡೆ ಭಯ ಆದರೆ ಒಂದು ಕಡೆ ನಡೀತಿದ್ದಾಳೆ ಅನ್ನೋ ಖುಷಿ ನನಗೆ.
ಇವಾಗ ತಾನೇ ಪೂಜೆ ಮುಗಿಸಿ ಆ್ಯಂಡ್ ಹೊರಗಡೆ ಕೂಡ ಹೋಗಿ ಬಂದೆ. ಆ್ಯಂಡ್ ನನ್ನ ಮಗಳಿಗೆ ಇವಾಗ ಕಾಸಿ ಅವಳಿಗೆ ಕುಡಿಸ್ಬೇಕು ಆ್ಯಂಡ್ ನಾನು ಟೀನ ಕುಡಿಬೇಕು. ಸಿಗ್ತೀನಿ ಗೈಸ್, ಅಡುಗೆ ಮಾಡಬೇಕಾದ್ರೆ ಸಿಗ್ತೀನಿ. ಏನು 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 ಅಮ್ಮಮ್ಮಮ್ಮಮ್ಮ ಡವ್ವು.
ನನ್ನ ಮಗಳಿಗೆ ಹಾಲನ್ನ ಕುಡಿಸ್ಬಿಟ್ಟು ನಾನು ಇವಾಗ ಸ್ವಲ್ಪ ಕಾಫಿ ಮಾಡ್ಕೊ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಸಾಂಬಾರು ಇರಲಿಲ್ಲ ಅಲ್ವಾ, ಸೊ ಆವಾಗಲೇ ವಿಷಲ್ನ ಒಡ್ಸ್ಕೊಂಡು ಇಟ್ಕೊಂಡಿದ್ದೆ ನಾನು. ಸೊ ಜಸ್ಟ್ ಅದನ್ನು ರುಬ್ಬಿ ಒಗ್ಗರಣೆ ಹಾಕೋದೇ ಇತ್ತು. ಸೊ ಒಗ್ಗರಣೆ ಕೂಡ ಹಾಕಿ ಹಾಕ್ಕೊಂಡೆ. ಅದಾದಮೇಲೆ ಮಿಕ್ಕಿದ್ರಲ್ಲಿ ಪಲ್ಯ ಕೂಡ ಮಾಡಿಕೊಂಡೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ಚೆನ್ನಾಗಿತ್ತು. ಈ ರೆಸಿಪಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಆಗಿದೆ, ಯಾರೆಲ್ಲ ನೋಡಿಲ್ಲ ಹೋಗಿ ಚೆಕ್ ಮಾಡಿ, ಹಾಗೆ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇದು ಆ್ಯಕ್ಚುಲಿ ನನಗಿಂತ ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ, ಯಾವಾಗಲೂ ಮಾಡು ಅಂತ ಹೇಳ್ತಿರ್ತಾರೆ. ಆ್ಯಂಡ್ ನನ್ನ ಮಗಳು ನೋಡಿ, ಅದು ಬಲೂನು ಏನು ಪಂಪ್ ಮಾಡೋದಿರುತ್ತಲ್ಲ, ಅದನ್ನ ಇಟ್ಕೊಂಡು ಏನು ಟ್ರೈ ಮಾಡ್ತಾಳೆ ಹರಸಾಹಸ ಮಾಡೋದಕ್ಕೆ, ಅದು ಆಗ್ತಾ ಇರಲಿಲ್ಲ. ಆಗದಿದ್ದರೆ ಜಾಸ್ತಿ ಮಾಡೋಕ್ಕೆ ಹೋಗ್ತಾಳೆ. ಎಸ್ ಗೈಸ್, ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಹೋಗಿ ಮಾಡಿ. Thank you.